ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ dhairyam sarvartha sadhanam ಈ ಸಿನಿಮಾ ಟೀಮ್ ಇದೆ, ಮಾತಾಡ್ಸೋಣ. ಮೊದಲನೇದಾಗಿ ವೈಟ್ ಆ್ಯಂಡ್ ವೈಟಲ್ಲಿ Anusha Rai ಅವರು ಕೂತಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಆರಾಮ್ ಮೇಡಮ್. ಕಲರ್ ಕಲರಲ್ಲಿ ಹೀರೋ ಸರ್ ಕೂತಿದ್ದಾರೆ, ವಿವಾನ್ ಅವರು.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಹಾಂ, ಆರಾಮ್ ಸರ್. ಸರ್ ಸಾಯಿರಾಮ್ ಅವರು ನಿರ್ದೇಶಕರು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ. ಅದ್ಭುತವಾಗಿದ್ದೀನಿ. ಅದು ಸ್ವಲ್ಪ ಸೇಫ್ ಅದೇ ಅವರಿಗೆ white and white colour colour ನನಗೇನು ಹೇಳ್ತೀರೋ,
ಇವ್ರಿಗೇನು ವರ್ಣಿಸ್ಲೇ ಇಲ್ಲ ನೀವು.
ಅಲ್ಲ, ನಾನು ಏನು ಹೇಳೋಣ ಅನ್ಕೊಂಡೆ, ವೈಟು ಆಯಿತು, ಕಲರ್ ಆಯಿತು, ಈ ಕಡೆ ಬ್ಲ್ಯಾಕ್ ಅನ್ನೋಕ್ಕಾಗಲ್ಲ, ಏನಿಲ್ಲ.
ನಾನು ವೆಯ್ಟ್ ಮಾಡ್ತಾಯಿದ್ದೆ. ಏನೋ ಕರಡಿ ಥರದ ಜುಬ್ಬ ಹಾಕೋ ಬಂದಿದ್ದಾರೆ ಅಂತ ಏನಾದರೂ ಹೇಳ್ತಾರೆ.
Dairam sarvartha sadhanam ಆ ಟೈಟ್ಲೇ ಅಂದರೆ ಅದು ಒಂಥರ ಸಾರ್ವಕಾಲಿಕ ಮಾತದು. ಧೈರ್ಯ ಇದ್ದರೆ ಏನು ಬೇಕಾದ್ರೆ ಮಾಡ್ಬೋದು ಗುರು ಅನ್ನೋದು ಐತಲ್ಲ, ಅದು ಒಂದು ಯಾವಾಗಲೂ ಆ ವರ್ಡ್ ನಿಜ ಆಗಿರುತ್ತೆ. ಸೊ ನಿಮ್ಗೆ ಲೈಫಲ್ಲಿ ಹೆಂಗೆ ಯಾವಾಗ ಅನಿಸಿದೆ ಮೇಡಮ್, ಅಂದರೆ ಧೈರ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಅನಿಸುತ್ತೆ?
ಇಂಡಸ್ಟ್ರಿ ಕಾಲಿಟ್ಟಾಗಿಂದನೂ ಧೈರ್ಯ ಅನ್ನೋದು ತುಂಬ ಮುಖ್ಯ ಅಂತ ನಾನು ಅವತ್ತಿಂದನೂ ಅನಿಸಿದೆ. Because industry ನಾನು ಕಾಣದೇ ಇರುವಂಥ ಒಂದು ಕನಸು. ಇಲ್ಲಿ ಕಾಲಿಟ್ಟಾಗ ಎದುರಿಸೋರು ತುಂಬ ಇರ್ತಾರೆ. ಲೈಕ್ ಬೇಡಪ್ಪ ಈ ಫೀಲ್ಡ್, ನಾವು ವಾಪಸ್ ಹೋಗ್ಬಿಡೋಣ ಅನ್ನೋ ಅಷ್ಟು ತುಂಬ ಸಲ ಆಗಿದೆ ಇನಿಷಿಯಲ್ ಡೇಸಲ್ಲಿ. ಬಟ್ ಇವಾಗ ಪಾಸಿಟಿವ್ ಬಂದ್ರೂ ನನ್ನ ಮೇಲೆ ಹೋಗಲ್ಲ, ನೆಗೆಟಿವ್ ಬಂದರೂ ಕೆಳಗೆ ಹೋಗಲ್ಲ. ಸೊ ಒಂದು ಈಕ್ವಲಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಇದಕ್ಕೆಲ್ಲ ಒಂದು ಕರೇಜ್, ಧೈರ್ಯ ತುಂಬಾ ಇಂಪಾರ್ಟೆಂಟ್. ಇಲ್ಲ ಅಂದರೆ ಈ ಫೀಲ್ಡಲ್ಲಿ ಸರ್ವೈವ್ ಆಗೋದು ತುಂಬ ಕಷ್ಟ ಇದೆ. ಸೊ ಸಿನ್ಸ್ ಡೇ ಒನ್ ಇಂಡಸ್ಟ್ರಿಗೆ ಬಂದಿದ್ದ ದಿನದಿಂದನೂ ಧೈರ್ಯ ತುಂಬ ಇಂಪಾರ್ಟೆಂಟ್ ಅನ್ನೋದು ಕಲ್ತಿದ್ದೀನಿ.
ಸರ್ ನಿಮಗೆ ಲೈಫಲ್ಲಿ ಧೈರ್ಯ ಅನ್ನೋದು?
ಒಬ್ಬ ಗಂಡಸು ಸೊಸೈಟಿಗೆ ಬಿದ್ದು ದುಡಿಯೋಕ್ಕೆ ಸ್ಟಾರ್ಟ್ ಆದಾಗ್ಲಿಂದನೇ ಧೈರ್ಯ, ಅವ್ನ ಮೆಂಟಲಿ ಫಿಸಿಕಲಿ ಅವ್ನು ತುಂಬ ಸ್ಟ್ರಾಂಗ್ ಆಗಿರಬೇಕು. ಸೊ ಆ ವಿಚಾರದಲ್ಲಿ ಆ ಒಂದು ಪೊಸಿಷನಲ್ಲಿ ಒಬ್ಬ ಹುಡುಗನಿಗೆ ಧೈರ್ಯ ತುಂಬ ಮುಖ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Sir, director point of view ಅಲ್ಲಿ
ಒಂದು ಮಗು ಹುಟ್ಟಿದ ತಕ್ಷಣ ಉಸಿರಾಡಬೇಕು ಅಂದರೆ ಅದು ಧೈರ್ಯ ಬೇಕೇ ಬೇಕು. ಅಲ್ಲಿಂದನೇ ಧೈರ್ಯ ಅನ್ನೋದು ಹುಟ್ಟಿದ ತಕ್ಷಣ ಬೇಕದು. ಇದ್ರೇ ಎಳ್ಕೊಳಕ್ಕಾಗೋದು, ಒಳಗಡೆ ದಮ್ಮಿದ್ರೇ ದಮ್ ಎಳ್ಕೊಳಕ್ಕಾಗೋದು.
ಹಾಗಾದ್ರೆ ಧೈರ್ಯ ಇಲ್ಲ ಹೇಳ್ಕೊಳಕ್ಕಾಗಲ್ವಾ?
ಅಲ್ಲ, ಅದಿದ್ದರೆ ಇರಲೇಬೇಕು. ಅದು ಒಂದು ಚೂರಾದರೂ ಏನಾದರೂ ಒಂದು ಆ ವಿಷಯ ಇರಬೇಕಾಗಿತ್ತು. ನಾನು
ಮಕ್ಕಳಿಗೆಲ್ಲ ಪ್ಯಾಂಪರ್ಡ್ ಸರ್, ಅವಾಗೆಲ್ಲ ಧೈರ್ಯ ಬೇಕಾಗಲ್ಲ.
ಹಾಂ
ಅವರು ನಿಮ್ಮಿಬ್ರಿಗಿನ್ನ ಮುಂಚೆ ತಾನೇನೋ ಹೇಳಬೇಕು ಅಂತ.
ಹಾಂ,
ಅಂದರೆ ಈ ಒಬ್ಬ ಮನುಷ್ಯ ಒಂದು ಹಂತಕ್ಕೆ ಏನೋ ಒಂದು ಅಚೀವ್ ಮಾಡಿರ್ತಾನೆ ಅಂದರೆ ಅದು 100% ಅವ್ನು ಅವನಲ್ಲಿರೋ ಧೈರ್ಯದಿಂದನೇ. ಇವತ್ತು ನೀವು ಆ್ಯಂಕರಾಗಿ ಅಲ್ಲಿ ಕೂತಿದ್ದೀರ ಅಂದರೆ ನೀವೇನೋ ಒಂದು ಧೈರ್ಯ ಮಾಡಿ ಬಂದ್ರಿ, ಅದು ಅಲ್ಲಿಗೆ ಬಂದು ಕೂರಿಸಿದೆ.
ಎಕ್ಸಾಕ್ಟ್ಲಿ.
ನಾವೇನೋ ಒಂದು ಧೈರ್ಯ ಮಾಡಿದ್ದೀವಿ, ನಮ್ಮನ್ನು ಇಲ್ಲಿ ಕೂರಿಸಿದೆ. ಸೊ ಧೈರ್ಯ ಒಬ್ಬ ಮನುಷ್ಯನಿಗೆ ಬೇಕಾದಂಥ ಅತ್ಯಮೂಲ್ಯವಾದಂಥ ಒಂದು ವಸ್ತು.
ಸರ್, ಮೇಲ್ನೋಟಕ್ಕೆ ಸಿನಿಮಾ ನೋಡಿದಾಗ ಒಂದು ಜಾತಿ ವ್ಯವಸ್ಥೆ ಬಗ್ಗೆ ಇದೆಯಾ ಅಂತ ಫೀಲ್ ಆಗುತ್ತೆ ಟ್ರೈಲರ್ ನೋಡಿದಾಗ. ಏನಿದು ಸಿನಿಮಾ?
ಜಾತಿ ಇಲ್ಲದೇ ಇರೋಂಥ ಜಾಗನೇ ಇಲ್ಲ, ಭೂಮಿ ಮೇಲೆ ಜಾತಿ ಇಲ್ಲದೇ ಇರೋಂಥ ಜಾಗನೇ ಇಲ್ಲ. ನಿಮಗೆ ನೋಡಿ ನಾನೇ ಹೇಳೋದು, ಕುವೆಂಪು ಹೇಳೋದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಯಾಕೆ ಕರೀತಾರೆ ಅಂದರೆ, ನೀವೀಗ ನೀವು ಹಿಂದೆ ತಿರುಗಿ ನೋಡಿದ್ರೆ ಒಂದು ಗಾರ್ಡನ್ ಇದೆ. ಆ ಗಾರ್ಡನಲ್ಲಿ ನಾನಾ ಜಾತಿಯ ಮರಗಳಿದ್ದಾವೆ, ನಾನಾ ಜಾತಿಯ ಮರಗಳಿದ್ದಾವೆ, ಹೂ ಗಿಡಗಳೆಲ್ಲ ಇದ್ದಾವೆ. ಒಂದಕ್ಕೊಂದು ಮರ ಯಾವತ್ತೂ ಕಿತ್ತಾಡಿಲ್ಲ, ನಾನು ಈ ಜಾತಿ ನೀನು ಈ ಜಾತಿ ಅಂತ. ಪಕ್ಷಿಗಳು ನಾನಾ ಥರದ ಪಕ್ಷಿಗಳಿದೆ. ಈಗ ನಿಮಗೆ ಒಂದು ಕೋಳಿನಲ್ಲೇ ನಾನಾ ಥರವಾದಂಥ ಜಾತಿಯ ಕೋಳಿಗಳಿದ್ದಾವೆ. ಯಾವತ್ತೂ ಅದು ತನ್ನ ಜಾತಿಗೋಸ್ಕರ ಕಿತ್ತಾಡ್ಕೊಂಡಿಲ್ಲ. ಜಾತಿಗೋಸ್ಕರ ಕಿತ್ತಾಡ್ಕೊಂಡಿರೋದು ಒಂದೇ ಒಂದು ಪ್ರಾಣಿ, ಅದು ಮನುಷ್ಯ ಪ್ರಾಣಿ.
ಅಂದರೆ ನಾನು ಈಗ ನನ್ನ ಫ್ರೆಂಡ್ ಏನೋ ತಪ್ಪು ಮಾಡ್ತಾ ಇದ್ದೇನೆ ಅಂದರೆ ನಾನು ಹೇಳಲೇಬೇಕು ಇದು ನೀನು ತಪ್ಪು ಅಂತ. ನಮ್ಮ ಅಪ್ಪ ತಪ್ಪು ಮಾಡ್ತಾಯಿದ್ರು ನಾನು ತಪ್ಪು ಅಂತ ಹೇಳಲೇಬೇಕು. ಇದು ಸಮಾಜದ ಒಂದು ಏನಂತಾರೆ ನಿಯಮ ಅಂತಲೇ ಹೇಳ್ಬೋದು ಅದನ್ನು. ಸೊ ನನಗೆ ನನ್ನ ಸಮಾಜದಲ್ಲಿ ಕಂಡಂಥ ಒಂದಷ್ಟು ತಪ್ಪುಗಳನ್ನ ಇಲ್ಲ ಇದು ತಪ್ಪು ಅಂತ ಹೇಳಕ್ಕೆ ಹೊರಟಿದ್ದೀನಿ ಅಷ್ಟೇ.
ಮೇಡಮ್, ಲಾಯರ್ ಇದರಲ್ಲಿ ಏನು ವಾದ ಮಾಡಿ ಗೆಲ್ತೀರಾ ಅಥವಾ ಹೆಂಗೆ ಏನು?
ಡೆಫಿನೆಟ್ಲಿ ಎಸ್, ಅದೊಂದು ಸಿಚುಯೇಷನ್ ಬಂದಾಗಲೇ ಪೊಲೀಸ್ನೇ ಆಪೋಸಿಟಾಗಿ ತೊಗೋಬೇಕಾಗುತ್ತೆ. ಊರಿನಲ್ಲಿರುವಂಥ ವಿಲನ್ಸ್ಗಳನ್ನ ಆಪೋಸಿಟಾಗಿ ನಿಂತ್ಕೊಂಡಾಗ ನೀನು ಯಾರು ಅಂತ ಕ್ವಶನ್ ಬಂದಾಗ ನಾನೊಬ್ಳು ಕಾನೂನಿಗೋಸ್ಕರ ಹೋರಾಡ್ತಾ ಇರೋಳು ಅನ್ನೋದೊಂದು ಗೊತ್ತಾಗುತ್ತೆ. ಸೊ ಎಸ್, ಈ ವಿಲೇಜ್ನಲ್ಲಿ ಓದಿರುವಂಥ ಒಂದು ಹುಡುಗಿ, ತುಂಬ ಧೈರ್ಯ ಇರೋವಂಥ ಹುಡುಗಿ, ಯಾವುದಕ್ಕೂ ಹೆದರಲ್ಲ ಅವಳು, ತುಂಬ ಪವರ್ಫುಲ್ ಆದ ಒಂದು ಕ್ಯಾರೆಕ್ಟರ್ ಇದು. ಸೊ ಎಸ್, ಖುಷಿ ಆಗುತ್ತೆ ಇದೊಂದು ಪಾತ್ರ ನನ್ನ ಕೈಲಿ ಸರ್ ಮಾಡಿಸಿರೋದಕ್ಕೆ.
ಸರ್, ಮೇಲಿರೋದು ನೀವೇ ಅಲ್ಲ, ನಿಮ್ಮ ಯಾರು ಬೇರೆಯವರ ನೀವೇನಾ?
ಹಾಂ ಸರ್, ನಾನೇ ಸರ್.
ಸೊ ಆ ಥರದ್ದೊಂದು ರೋಲು ಟ್ರೈ ಮಾಡಿದ್ದು ಯಾಕೆ ಏನು ಅಂತ? ಯೂಶ್ವಲಿ ಹೀರೋಗಳು ಇಂಟ್ರಡ್ಯೂಸ್ ಆಗಬೇಕಾದ್ರೆ ಸ್ವಲ್ಪ ಸ್ಟೈಲಿಶ್ ರೋಲ್ನ ಪ್ರಿಫರ್ ಮಾಡ್ತಾರೆ, ನೀವು ಆ ಥರದ್ದೊಂದು ಚಾಲೆಂಜ್ ತೊಗೊಂಡಿದ್ದು ಏನಕ್ಕೆ?
ಈಗ ಎಲ್ಲರೂ ಅದು ಮಾಡ್ತಿದ್ದಾರಲ್ವ sir, out of the box ಆಗಿದ್ರೇ ನಾವು ಜನರನ್ನ ಮೆಚ್ಚೋಕ್ಕಾಗೋದು, ಇಲ್ಲಾಂದರೆ ಅವ್ರಿಗೆ ಆ ಎಂಟರ್ಟೈನ್ಮೆಂಟ್ ಕೊಡೋದಾಗೋದು, ಇಲ್ಲ ನಮ್ಮಲ್ಲಿ ಏನು ತಾಕತ್ತಿದೆ ಅಂತ ನಾವು ಇಂಡಸ್ಟ್ರಿಗೆ ಹೇಳೋಕ್ಕಾಗೋದು. ಸೊ ಎಲ್ಲ ಥರದ ಪಾತ್ರಕ್ಕೂ ಸೈ, ಎಲ್ಲ ಥರದ ಕಷ್ಟಕ್ಕೆ ಆಗಲಿ, ರಿಸ್ಕಿ ಶಾರ್ಟ್ಸ್ಗಳಿಗೆ ಆಗಲಿ, ಎಲ್ಲದಕ್ಕೂ ಹಿಂಜರಿಯೋದಿಲ್ಲ ಅಂತ ನಾವು ತೋರಿಸ್ಕೊಳ್ಬೇಕಾಗತ್ತೆ. Because ಈ ಪ್ರೊಫೆಷನ್ ತುಂಬ ಓಡ್ತಿರೋ ಕುದುರೆ ಥರ, ಕುದುರೆ ನಿಂತು ಅಂತಂದರೆ ಕತೆ ಮುಗೀತು ಅಂತ. ಸೊ ನಮ್ಮಲ್ಲಿರೋವಂಥ ಬೆಸ್ಟ್ ಕ್ವಾಲಿಟೀಸ್ ಆಗಲಿ, ನಮ್ಮಲ್ಲಿರೋವಂಥ ಪವರ್ ಆಗಲಿ, ನಾವು ಅದನ್ನು ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ತುಂಬ ಹಾರ್ಶ್ ಆಗಿರೋವಂಥ ಹಾರ್ಡಾಗಿರೋ ಸಬ್ಜೆಕ್ಟ್ನ ನಾವು ಚೂಸ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಹುಡ್ಕೊಂಡೋಗಿಲ್ಲ, ಕತೆ ನನ್ನ ಹುಡ್ಕೊಂಬಂದಿದೆ. ಸೊ ನಾನು ಕತೆಗೆ ಸಂಪೂರ್ಣ ಅದಕ್ಕೆ ತುಂಬಿಸ್ಬೇಕು ಅಂತ I have given my best sir.
Sir, hero ಆಗ್ಬೇಕು ಅನ್ಸಿದ್ದು ಯಾಕೆ, ಏನು ಸಿನಿಮಾ ಕನಸು ಹೆಂಗೆ ಶುರು ಆಯಿತು?
Sir, by birth ಮನೇಲಿ ತುಂಬ ಸಿನಿಮಾ ಇನ್ಫ್ಲುಯೆನ್ಸ್ ಅನ್ನೋದು ಇತ್ತು. ಯಾವುದೇ ಸಿನಿಮಾ ರಿಲೀಸ್ ಆಗಲಿ, ಯಾವುದೇ ಹೀರೋ ರಿಲೀಸ್ ಆಗಲಿ, ಫಸ್ಟ್ ಡೇ ಫಸ್ಟ್ ಶೋ ಅಂತೂ ಮಿಸ್ ಮಾಡಲ್ಲ ನಾವು. ಸೊ ಆಗ ಒಂದು ಆಡಿಯನ್ಸಲ್ಲಿ ಇರೋವಂಥ ಒಂದು ರಿಯಾಕ್ಷನ್ನು, ಆ ಒಂದು ವೈಬ್ರೇಷನ್ ಆಗಲಿ, ಆ ಒಂದು ಆ್ಯಂಗ್ಸೈಟಿ, ಆ ಪ್ರತಿಯೊಂದು ಸೀನಲ್ಲಿ ಕೂಡ ನಾವು ಎಂಗೇಜ್ ಆಗಿರೋ ರೀತಿ, ಇದನ್ನು ಅನುಭವಿಸ್ಕೊಂಡು ಬಂದಿರೋ ಅಂಥ ಹುಡುಗ. ಲೈಫಲ್ಲಿ ಬೇರೆ ತಿರುವುಗಳಲ್ಲಿ ಇದ್ದೆ ನಾನು, but all of a sudden ನಿನ್ನಲ್ಲಿ ಟ್ಯಾಲೆಂಟ್ ಇದೆಯಲ್ಲ, ಯಾಕೆ ಈ ಪ್ರೊಫೆಷನ್ ಹೋಗೋಕ್ಕಾಗಲ್ಲ ಅಂತ ಒಂದಿಬ್ಬರು ನಂಗೆ ಸಜೆಸ್ಟ್ ಮಾಡಿದಾಗ ಆಗ ನನಗೂ ಅರಿವಾಯಿತು, ಕರೆಕ್ಟೇ ಅಲ್ವಾ. ಬೈ ಬರ್ತ್ ಡ್ರಾಮಾದಲ್ಲಾಗಲಿ ಡ್ಯಾನ್ಸಲ್ಲಾಗಲಿ ತುಂಬ ಆ್ಯಕ್ಟಿವ್ ಆಗಿದ್ದೆ. ಸೊ ಯಾವುದೇ ಕಾಂಪಿಟೇಷನ್ ಇದ್ರೂ ನಾನು ನಮ್ಮದೇ ಫಸ್ಟ್ ಪ್ರೈಸು, ಯಾರಿಗೂ ಬಿಟ್ಕೊಡ್ತಾ ಇರಲಿಲ್ಲ ನಾವಂತೂ. ಸೊ ಹಾಗಿದ್ದಾಗ ಓಕೆ, ಇದರಲ್ಲಿ ನಾವು ಸ್ವಲ್ಪ ಇನ್ನೊಂಚೂರು ಕಲಿಯೋದಿದೆ, ಕಲ್ತ್ಕೊಂಡು ಇದೇ ಹಾದಿನಲ್ಲಿ ಹೋಗೋಣ, ಯಾರಿಗೊತ್ತು ಈ ಸರಸ್ವತಿ ನಮಗೂ ಒಲಿಬೋದಲ್ವಾ ಅಂತ ಒಂದು ಆಸೆ, ಅದಕ್ಕೆ ಬಂದೆ.
ಸರ್, ಈಗ ಈ ಕತೆನ ನೀವು ಏನಾದರೂ ರಿಯಲ್ ಆಗಿ ನೋಡಿದ್ರ ನಿಮ್ಮ ಊರಲ್ಲಿ ಅಥವಾ ಎಲ್ಲಾದರೂ ನೋಡಿದ್ದು ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಕತೆ ಮಾಡಿದ್ದೆ ಹೆಂಗೆ?
ಹಾಂ, 100% ಇದು ಟ್ರೂ ಇನ್ಸಿಡೆನ್ಸ್ ಇವೆಂಟ್ಸೇ. 1964ರ ಆಸುಪಾಸಲ್ಲಿ ಒಂದು ಸತ್ಯ ಘಟನೆ ನಡೆದಿರುತ್ತೆ.
ಎಲ್ಲಿ ಸರ್, ಏನು ಅದ್ರ ಬಗ್ಗೆ?
ಇದು ತುಮಕೂರು ಕೊರಟಗೆರೆ ತಾಲೂಕು ಆ ಹಳ್ಳಿ ಸರೌಂಡಿಂಗಲ್ಲಿ ನಡೆದಂಥ ಘಟನೆ. ನಿಮಗೆ ಸುತ್ತಮುತ್ತ ಯಾವುದೇ ಆ ಹಳ್ಳಿಗಳಿಗೆ ಹೋದರೂ ಆ ವ್ಯಕ್ತಿ ಬಗ್ಗೆಗಳು ಮಾತಾಡ್ತಾ ಇರ್ತಾರೆ. ಸೊ ನನಗೆ ಚಿಕ್ಕ ಏಜಿಂದ ಆ ವ್ಯಕ್ತಿ ಕತೆ ಕೇಳಿದ್ರೆ ತುಂಬ ಸ್ವಲ್ಪ ಹೀರೋಯಿಸಮ್ ಫೀಲ್ ಆಗೋದು. ಓ ಏನಪ್ಪ ಈ ಥರದ್ದು ಹೀರೋಯಿಸಮ್, ಆ ಥರದ್ದೊಂದು ಫೀಲ್ ಆಗ್ತಾಯಿತ್ತು. ಸೊ ನನಗೆ ಅಲ್ಟಿಮೇಟ್ಲಿ ಸಿನಿಮಾ ಮಾಡಬೇಕು ಅಂತ ಫಸ್ಟು ಡೆಬ್ಯೂ ಡೈರೆಕ್ಷನ್ ಮಾಡಬೇಕು ಅಂತ ಬಂದಾಗ ಒಂದು ತಿನ್ ಲೇಯರ್ ತೊಗೊಂಡೆ ನಾನು ಸ್ಕ್ರಿಪ್ಟಿಗೆ ಅಂತ ಹೇಳ್ಬಿಟ್ಟು. ಏನಂದರೆ ಈಗ ನೀವೊಂದು ಸುಪೀರಿಯರಿಟಿಯಲ್ಲಿದ್ದೀರಾ, ನಿಮ್ಮ ಸಬಾರ್ಡಿನೇಟ್ಸು ಅಂದರೆ ನಿಮ್ಮ ಅಸಿಸ್ಟೆಂಟು ನಿಮ್ಮ ಹತ್ರ ಕಾರಿಲ್ಲ, ಅವ್ನು ಕಾರ್ ತೊಗೊತಾನೆ. ನಿಮ್ಮ ಹತ್ರ ಕಾರಿಲ್ಲ, ಅವನ ಹತ್ರ ಕಾರ್ ತೊಗೊತಾನೆ. ನಿಮ್ಗೊಂದು ಚಿಕ್ಕ ಅಸೂಯೆ ಶುರುವಾಗುತ್ತೆ, ನನ್ನ ಹತ್ರ ಇಲ್ದಿದ್ದು ಅವನ ಹತ್ರ ಇದೆಯಲ್ಲ ಅಂತ. ಆ ಚಿಕ್ಕ ಅಸೂಯೆ ಅನ್ನೋದು ತಿನ್ ಲೇಯರ್ನ ಇಟ್ಕೊಂಡು ಸ್ಕ್ರಿಪ್ಟ್ ಸೆನ್ಸ್ನ ಡೆವಲಪ್ ಮಾಡ್ತಾ ಬಂದೆ. ಸೊ ಅದು ಫೈನಲಿ 2015, 16, 17ರ ಕಾಲಘಟ್ಟದಲ್ಲಿ ನಡೆಯೋ ಥರ ಬ್ಲೆಂಡ್ ಮಾಡಿಕೊಂಡೆ ಸ್ಕ್ರಿಪ್ಟ್ನ. ಸೊ ಹೀಗೆ Dairam Sarvathra Sadanam ಸಿನಿಮಾ ಒಳಗಡೆ ಅದನ್ನು ಅಡಾಪ್ಟ್ ಮಾಡಿಕೊಂಡೆ.
ಮೇಡಮ್, ಸಿನಿಮಾದಲ್ಲಿ ಗನ್ ಅನ್ನೋದು ಅಲ್ಲಲ್ಲೇ ಬರುತ್ತೆ. ಸೊ ನೀವು ಶೂಟ್ ಏನೋ ಮಾಡ್ತೀರಾ ಅಂತ ಅನ್ಸುತ್ತೆ, ಗನ್ ಯೂಸ್ ಮಾಡೋ ಟ್ರೈಲರಲ್ಲಿ ಏನೋ ತೋರಿಸಿದ್ದಾರೆ. ಸೊ ಹೆಂಗಿತ್ತದು ಅಂತ?
ಬಂದೂಕ್ ಅನ್ನೋದು ಒಂದು ಕಷ್ಟಕರವಾದ ಸಬ್ಜೆಕ್ಟ್ ನನಗೆ. Because ಆ ಸೌಂಡ್ ಕೇಳಿದ್ರೇ ಹೆದರ್ಗೆ, because ಹೆಣ್ಮಕ್ಳು ನಾನೇ ಅಲ್ಲ, ತುಂಬ ಜನ ಹೆಣ್ಮಕ್ಳು ಎದುರ್ಕೋತಾರೆ, ಅದ್ರಲ್ಲಿ ನಾನು ಒಬ್ಳು. ಊರಲ್ಲೆಲ್ಲ ಆನೆ ಬಂದಾಗೆಲ್ಲ ಹಳ್ಳಿಗಳ ಕಡೆ ಅದು ಅಭ್ಯಾಸ ಇದೆ ಇವಾಗಲೂ ಬಂದೂಕ್ ಶೂಟ್ ಮಾಡೋದು. ಆ ಸೌಂಡ್ ನೋಡಿದ್ರೆ ಹೆದರ್ಕೊಂಡು ಹೋಗ್ತಾ ಇದ್ದೆ. ಇವರು ಸ್ಕ್ರಿಪ್ಟ್ ಹೇಳ್ಬೇಕಾದ್ರೆ ನನಗೆ ನೀನು ಬಂದೂಕ್ ಶೂಟ್ ಮಾಡಬೇಕು ಸಿನಿಮಾದಲ್ಲಿ, ಸೊ ಇಂಟ್ರೊಡಕ್ಷನ್ನೇ ನಿಂದು ಬಂದೂಕ್ ಶೂಟ್ ಮಾಡ್ಬೇಕಂದಾಗ I'm like ಇಲ್ಲ ಸರ್ ಅದೊಂದಾಗಲ್ಲ, ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಮಾಡಿಸಿ ಅಂತಂದೆ. ಇಲ್ಲ ಆಗುತ್ತೆ ಮಾಡು ಅಂತಂದರು. ಸೊ ನಾನು ಎಲ್ಲೋ ಒಂದು ಕಡೆ ಓಕೆ ಮಾಡೋಕ್ಕಾಗದೇ ಇರೋಂಥದ್ದು ಏನಿಲ್ಲಲ್ಲ, ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಕರೇಜ್ ತೊಗೊಂಡೆ. ಆ್ಯಸ್ ಯೂಶುವಲ್ dhairyam sarvartha sadhanam ಅನ್ನೋ ಹಾಗೆ ಅದನ್ನು ಕೂಡ ಇಬ್ಬರು ಟ್ರೈನ್ ಮಾಡಿದ್ದಾರೆ ಒಂದು ವಾರ. ಸೊ ಆನ್ the screen ನಾನು ಇವನಿಗೆ ಟ್ರೈನ್ ಮಾಡ್ತೀನಿ, ಆ ಹೀರೋಗೆ ಟ್ರೈನ್ ಮಾಡ್ತೀನಿ. ಆಫ್ the screen hero ಮತ್ತು ಡೈರೆಕ್ಟರ್ ನನಗೆ ಒಂದು ವೀಕ್ ಕಂಪ್ಲೀಟ್ ಬಂದೂಕ್ ಶೂಟ್ ಮಾಡೋದು ಹೇಳ್ಕೊಟ್ರು. ಸೊ ಆವಾಗ ಧೈರ್ಯ ಬಂತು, ಲೈಕ್ ಶೂಟಿಂಗ್ ಹೋದಾಗ ಈಸಿಯಾಗಿ ಅದನ್ನು ಶೂಟ್ ಮಾಡಿದೆ.
ಸರ್, ನಿಮ್ಮ ರೋಲು ನೋಡಿದಾಗ ಒಂದು ಪೋಸ್ಟರ್ನು ಬಿಟ್ಟಿದ್ರಿ, 3 ಜನ ನಿಮ್ಮ ಮೇಲೆ ಇರ್ತಾರೆ, ನೀವು ಕೆಳಗಡೆ ಇರ್ತೀರ, ಅದು ಕೆಳಗಡೆ ಇರೋದು ನೀವೇ ಅಂತ. ಸೊ ಅದು ನೋಡಿದಾಗ ಒಂಥರ ಜಾತಿ ವ್ಯವಸ್ಥೆ ಬಗ್ಗೆ ಬರುತ್ತೆ. ಸೊ ಏನು ನಾಲ್ಕು ನಾವು ವರ್ಣ ನೋಡಿದೀವಿ ಅದೆಲ್ಲ ಅದು ಅದು ಬರುತ್ತೆ, ಅದ್ರ ರೆಫರೆನ್ಸ್ ಇದ್ದಂಗೆ ಅನಿಸುತ್ತೆ ಮೇಲ್ನೋಟಕ್ಕೆ. ಸೊ ಆ ಥರದ್ದೊಂದು ಕ್ಯಾರೆಕ್ಟರ್ ನಿಮ್ಮದು, ಅಂದರೆ ಹಿಂದುಳಿದ ವರ್ಗ ಆ ಥರದ್ದು ಕ್ಯಾರೆಕ್ಟರ್ ನಿಮ್ಮದು ಅಂತ, ಅಂದರೆ ಎಲ್ಲರೂ ನಿಮ್ಮನ್ನು ಶೋಷಣೆ ಮಾಡ್ತಿದ್ದಾರೆ ಅನ್ನೋದು ತೋರಿಸ್ದಂಗಿದೆ ಅದರಲ್ಲಿ.
ಸರ್ ಈ ಸಿನಿಮಾದಲ್ಲಿ ಸರ್ ನಾನು ಏನೋ ಒಂದು ಸಾಧನೆ ಮಾಡೋಕ್ಕೆ ಅಂತ ಹೋಗ್ತೀನಿ, ಅದನ್ನು ನೋಡಿ ಅಸೂಯೆ ಪಟ್ಟವರು ನನ್ನ ತುಳಿಯೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಇದು ನೀವು ಜಾತಿ ವ್ಯವಸ್ಥೆ ಪಾಯಿಂಟ್ ಆಫ್ ವ್ಯೂಯಿಂದ ನೋಡ್ತೀರಾ ಅಂತಂದರೆ ನಿಮ್ಗೆ ಅದು ಅನಿಸುತ್ತೆ, ಇಲ್ಲ ಪವರ್ ಪಾಯಿಂಟ್ ಆಫ್ ವ್ಯೂಯಿಂದ ನೋಡ್ತೀರಾ ಅಂತಂದರೆ ಅದು ಅನಿಸುತ್ತೆ, ಇಲ್ಲ ಕ್ಯಾಪಿಟಲಿಸಮ್ ಲೈಕ್ ಶ್ರೀಮಂತ ಬಡವ ಅನ್ನೋ ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದ್ರು ನಿಮ್ಗೆ ಅದು ಅನಿಸುತ್ತೆ. At end of the day ಬುದ್ಧಿ, ಶಕ್ತಿ, ಹಸಿವು, ಇದು ಮೂರು ಒಬ್ಬ ಮನುಷ್ಯನ ಯಾವ ರೀತಿ ತುಳುಮೆಗೆ ಒಳಪಡಿಸುತ್ತೆ ಈ ಸೊಸೈಟಿ ಅನ್ನೋದನ್ನು ತೋರಿಸೋದಕ್ಕೆ ಅಂತ ಹೋಗ್ತಾ ಇರೋದು ಸರ್.
ಜನರಲಾಗಿ ಒಂದು ಪ್ರಶ್ನೆ ಅಂದರೆ, ಇದರಲ್ಲಿ ನೀವು ತುಂಬ ಬಡವನ್ ಕ್ಯಾರೆಕ್ಟರ್ ಮಾಡಿದ್ದೀರಾ, ಓಕೆನಾ? ನಿಮ್ಮ ಮನೆಯೆಲ್ಲ ನೋಡಿದ್ರೆ ತುಂಬ ರಿಚ್ ಆಗಿದ್ದೀರಾ ಅಂತ ಅನಿಸ್ತಾ ಇದೆ. ಸೊ ಯೂಶ್ವಲಿ ಕೆಲವೊಬ್ರು ಹೇಳ್ತಾರೆ, ಅಂದರೆ ಅವ್ರಿಗೆ ಬಡತನ ಗೊತ್ತಿಲ್ಲ, ನೋವು ಗೊತ್ತಿಲ್ಲ ಅಂತಂದರೆ ಅದನ್ನು ಹೆಂಗೆ ಸ್ಕ್ರೀನ್ ಮೇಲೆ ತರ್ತಾರೆ ಅಂತ. ನಿಮ್ಗೆ ಅದೆಷ್ಟು ಚಾಲೆಂಜಿಂಗ್ ಅಥವಾ ಹೆಂಗೆ ಫುಲ್ಫಿಲ್ ಮಾಡಿದ್ರಿ ಆ ರೋಲ್ನ?
ಬಾರ್ನ್ ವಿತ್ ಗೋಲ್ಡನ್ ಸ್ಪೂನ್ ಅಂತ ನಾನು ಯಾವತ್ತೂ ಹೇಳೋಕ್ಕೆ ಹೋಗಲ್ಲ ಸರ್. ಯಾಕಂದರೆ ನಮ್ಮ ತಂದೆ ತಾಯಿ ಬೆಂಗಳೂರಿಗೆ ಬಂದಾಗಲಿ, ನಾನು ಹುಟ್ಟಿದಾಗಲಿ 10 by 10 ಒಂದು ರೂಮಲ್ಲಿ ನಾನು ಹುಟ್ಟಿದಂಥ ಸಂದರ್ಭ ಇದೆ. ಕಾಲಕ್ರಮೇಣ ಅದು ಅವರ ತಾಕತ್ತು, ನಮ್ಮ ತಂದೆಯವರ ತಾಕತ್ತು, ಅವರ ಶಕ್ತಿ, ಅವ್ರು ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾರೆ. ಜೀವನದಲ್ಲಿ ನಮ್ಮ ಏನಕ್ಕೂ ಕಡಿಮೆ ಮಾಡಲಿಲ್ಲ. ಅದನ್ನು ನೋಡಿದಾಗ, ಈ ಕಥೆನೂ ಕೇಳಿದಾಗ ತಂದೆಯ ಪ್ರಾಮುಖ್ಯತೆ ನನಗೆ ಈ ಕಥೆನಲ್ಲಿ ನಂಗೆ ಅರಿವಾಗಿತ್ತು. ನಮ್ಮ ತಂದೆ ನನ್ನ ಇಷ್ಟು ಚೆನ್ನಾಗಿ ಬೆಳೆಸಿದಾರಲ್ವ, ನಾನೇನು ಕೊಟ್ಟಿದ್ದೀನಿ ನನ್ನ ತಂದೆಗೆ ವಾಪಸ್ಸು ಅಂತ ನನಗೆ ಅವತ್ತು ಅನಿಸಿದ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಕಥೆನ ಮಿಸ್ ಮಾಡ್ಕೊಳ್ಳೇಬಾರ್ದು, ಇದು ನನ್ನ ತಂದೆಗೆ ನಾನು ಕೊಡ್ತಿರೋಂಥ ಉಡುಗೊರೆ ಅಂತ ಸುಮಾರು ಜಾಗದಲ್ಲಿ ಹೇಳ್ಕೊತ ಬರ್ತಾಯಿದ್ದೀನಿ. ಪ್ರೌಡ್ ಅನಿಸುತ್ತೆ ಸರ್. ಸೊ ಅವ್ರು ಕೂಡ ನೀನು ಆ ಪ್ಯಾಂಪರ್ ಮೋಡಿಂದ ಆಚೆಗೆ ಬಾ, ಜೈಲಲ್ಲಿದೆಯಾ ಅಂತ ಅನ್ಕೋ, 30 ದಿನ ಕಷ್ಟಪಡು, ನಾನು ಹೇಳ್ದಂಗೆ ಕೇಳಬೇಕು, ಒಳ್ಳೆ ಜೈಲರ್ ಥರ ನನ್ನ ಕೈದಿ ಥರ ಟ್ರೀಟ್ ಮಾಡಿ. ಅದು ಮಾಡಿರಲಿಲ್ಲ ಅಂದಿದ್ರೆ ಸಿನಿಮಾ ಈ ಥರ ಇಷ್ಟು ಅದ್ಭುತವಾಗಿ ಬರ್ತಾ ಇರಲಿಲ್ಲ. ಇವತ್ತು ಸಿನಿಮಾ ನೋಡೋರಾಗಲಿ, ಟ್ರೈಲರ್ ನೋಡೋರಾಗಲಿ ಮೆಚ್ಚುಗೆ ಕೊಡ್ತಿದ್ದಾರೆ ಅಂತಂದರೆ that is because of director and discipline. ಆ ಡಿಸಿಪ್ಲಿನ್ ಇರಬೇಕು ಸರ್ ಯಾವುದೇ ಕೆಲಸ ಮಾಡಬೇಕಂದ್ರೆ.
ಸರ್, ಈಗ ಪೋಸ್ಟರನ್ನು ಹೀರೋ ಹಿಂದ್ಗಡೆ ಹಂದಿ ಫೋಟೋ ಇದೆ, ಅಲ್ಲಿ ಅಷ್ಟು ದೊಡ್ಡದಾಗಿ ಹಾಕಿದ್ದೀರಾ ಅಂತಂದರೆ ಸಿನಿಮಾದ ಕತೆಗೆ ಏನೋ ತುಂಬಾ ಅದು ಏನೋ ಇರಂಗಿದೆ ಅದರಲ್ಲಿ ವಿಷಯಗಳು. ಸೊ ಏನದು ಹಂದಿ, ಏನು ರೆಫರೆನ್ಸು, ಏನು ತೋರಿಸುತ್ತೆ?
ಅದೇ ಅಷ್ಟೇ ಆ ಪೋಸ್ಟರ್ ಇರೋಂಥ ದೊಡ್ಡದಾಗಿ ಕಾಡ್ತೀನಿ, ಅಷ್ಟೇ ದೊಡ್ಡದಾದ ಪಾತ್ರ ಸಿನಿಮಾ ಒಳಗಡೆ ಇದೆ. ಸೊ ಒಂದೊಳ್ಳೆ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್ ಕೊಡೋಂಥ ಒಂದು ಪಾತ್ರವಾಗಿರುತ್ತೆ ಹಂದಿ ಅಂತ. ಅಂದರೆ ನಾನು ಒಬ್ಬರ ಜೀವನ ಕತೆ ಹೇಳ್ತಾ ಇದ್ದೀನಿ ಅಂದರೆ ಅವ್ರ ಜೀವನದ ಹವ್ಯಾಸಗಳು ಅಥವಾ ಜೀವನದಲ್ಲಿ ದಿನನಿತ್ಯ ಏನೆಲ್ಲ ಮಾಡ್ತಾರೆ ಅದನ್ನು ನಾವು ಹೇಳಲೇಬೇಕಾಗತ್ತೆ ಗ್ರೌಂಡ್ ಫ್ಲೋರ್ ಸೆಟಪ್ಪಲ್ಲಿ. ಸೊ ಆ ಹಂತದಲ್ಲಿ ಅದು ಕೂಡ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ ಸ್ಕ್ರಿಪ್ಟಲ್ಲಿ.
ಈಗ ಸಿನಿಮಾಗಳಲ್ಲಿ ಪ್ರಾಣಿಗಳನ್ನು ಯೂಸ್ ಮಾಡೋದು ತುಂಬ ಕಷ್ಟ ಅಂತ ಕೇಳ್ತಾ ಇರ್ತೀವಿ, ಅವಾಗವಾಗ ಡೈರೆಕ್ಟರ್ಗಳು ಹೇಳ್ತಾ ಇರ್ತಾರೆ. ಸೊ ಆ ಪರ್ಮಿಷನ್ನಿಂದ ಹಿಡಿದು ಮತ್ತೆ ಅದನ್ನು ಆ್ಯಕ್ಟಿಂಗ್ ಮಾಡಿಸ್ಬೇಕು, ಅದ್ರಲ್ಲಿ ಬಳಸ್ಕೊಬೇಕಂದ್ರೆ ತುಂಬ ಕಷ್ಟ. ಸೊ ಏನೇನು ಎದುರಾಯ್ತು ನಿಮ್ಗೆ?
ತುಂಬ ಅದು ತುಂಬ ಅಂದರೆ ನಂದು ಶೂಟ್ ಮುಗ್ದು 2 ವರ್ಷ, ಅಂದರೆ 2022 ಜನವರಿ 14ಕ್ಕೆ ನಾನು ಶೂಟಿಂಗ್ ಮುಗಿದಿದ್ದು.
ಬಿಫೋರ್ ಕಾಂತಾರ, ಬಿಫೋರ್ ಕಾಟೇರ ನನ್ನ ಸಿನಿಮಾ ಶೂಟಿಂಗ್ ಮುಗ್ದೋಗಿರುತ್ತೆ 2 ವರ್ಷದ ಹಿಂದೆ. ಸೊ ಅದನ್ನು CG ಒಳಗಡೆ ತುಂಬ ರಿಯಲಿಸ್ಟಿಕ್ಕಾಗಿ ಬರಬೇಕು, ತುಂಬ ರಿಯಲಿಸ್ಟಿಕ್ಕಾಗಿರಬೇಕು ಅಂತೇಳಿ ನೀವು
ಅಂದರೆ ರಿಯಲ್ ಅಂತೀಯಲ್ಲ, CG
ಅಲ್ಲ,
CG ಅಂದೇನೆ ನಿಮಗೆ ಈವನ್ ಟ್ರೈಲರಲ್ಲಿ ನೋಡಿದ್ರು ಕೂಡ ನಿಮಗೆ ತುಂಬ ಜೈಂಟಾಗಿ ತುಂಬ ರಿಯಲಾಗಿ ಕಾಣುತ್ತೆ CG work ಪ್ರತಿಯೊಂದು ಅಷ್ಟೇ.
ರಿಯಲ್ ಆಗಿ ಕಾಣಿಸುತ್ತೆ.
Not only ಅದಂತಲ್ಲ, ಕೆಲವೊಂದು ಕಡೆ ಆ ಪೋಸ್ಟಲ್ಲಿ ಕಾಣೋಂಥ ಮನೆ ಇರ್ಬೋದು, ಆ ಮನೆ ನಿಮ್ಗೆ ಆ ಥರ ಇಲ್ಲ, ಆ ಮಾಡಿ ಮನೆ ಅದೆಲ್ಲ ಸೆಟ್ ಎಕ್ಸ್ಟೆನ್ಷನ್ ಆ್ಯಕ್ಚುಲಿ CG ಒಳಗಡೆ ಸೆಟ್ ಎಕ್ಸ್ಟೆನ್ಷನ್ ಮಾಡಿರೋದು. ಇನ್ನೂ ತುಂಬ ಇದೆ ಸೆಟ್ ಎಕ್ಸ್ಟೆನ್ಷನ್ ಮಾಡಿರೋ ಅಂಥದ್ದು. ಸೊ ಅದಕ್ಕೆಲ್ಲ ನೀವು ತುಂಬ ಟೈಮ್ ತೊಗೊಳ್ತು. ನನಗೆ ಓನ್ಲಿ ಒಂದು ರೀಸನ್ ಏನಂದರೆ ರಿಯಲಿಸ್ಟಿಕ್ ಆಗಿರಬೇಕು. ನಾನು ಹೇಳ್ತಾ ಇರೋದು ಡಾರ್ಕ್ ಆ್ಯಕ್ಷನ್ ಹೇಳ್ತಾ ಇದ್ದೀನಿ, ತುಂಬ ನೈಜವಾಗಿರಬೇಕು, ಎಲ್ಲೂ ಕೂಡ CG ಅಂತ ಗೊತ್ತಾಗಬಾರ್ದು ಅಂತ. ನೀವು ಸಿನಿಮಾ ಟ್ರೈಲರ್ ನೋಡಿದ್ರೆ ತುಂಬ CG shots ಇದೆ, ಬಟ್ ಯಾರಿಗೂ ಅದು CG ಅಂತ ಗೊತ್ತಾಗಲ್ಲ, ಅಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ದೀನಿ. ಹಾಗಾಗಿ it's take time. Especially ಒಂದು ಪಾರ್ವಾಳದ ದೃಶ್ಯ ಶೂಟ್ ಮಾಡ್ತಾ ಇರ್ತೀನಿ, ಹೀರೋನ ಸಮಥಿಂಗ್ ಅದು ಕಾನ್ಸೆಪ್ಚುಯಲ್ ಮೆಟಫರಿಕ್ ಶಾಟು ಕಟ್ಟಾಕಿರುತ್ತೆ ಒಂದು ಚೇರ್ ಮೇಲೆ, ಒಂದು ಪಾರ್ವಾಳ ಒಂದು ಫೇಸ್ ಮೇಲೆ ಹಾರ್ಕೊಂಡು ಹೋಗಬೇಕು, ಬರ್ತಾಯಿಲ್ಲ ನನಗೆ ಶಾರ್ಟ್, ಅದು ಆಗ್ತಾಯಿಲ್ಲ. ಅದೊಂದು ತುಂಬ ಅಂದರೆ ಪ್ರಾಣಿಗಳ್ನ ಹೇಗೆ CG ಒಳಗಡೆ ತೊಗೊಳ್ಳೋದು ಬಿಡಿ, ಅದು ಹೇಗೆ ಬೇಕಾದ್ರೂ ಅದು ಆರಿಸ್ಬೋದು, ಅದು ಹಾರ್ಕೊಂಡೋಗಿ ಡ್ಯಾನ್ಸ್ ಮಾಡೋ ಥರ ಎಲ್ಲ ತೋರಿಸ್ಬೋದು CGನಲ್ಲಿ. ಬಟ್ ಅದು ರಿಯಲಿಸ್ಟಿಕ್ಕಾಗಿ ಮಾಡ್ಬೇಕಾದ್ರೆ ತುಂಬ ಚಾಲೆಂಜಿಂಗ್ ಅನ್ನಿಸ್ತು. Finally I took the shot, ಅದು ಹೋಯ್ತು. ಅದು ಫೈನಲಿ ಒಂದು 4 ಪಾರಿವಾಳಗಳು ಹಿಡ್ಕೊಂಡು ಆ ಪಾರಿವಾಳಗಳನ್ನ ಬಿಟ್ಟು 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 ಒಂದೊಂದು ಸರಿ ಈ ಕಡೆ ಹೋಗೋದು, ಒಂದು ಸರಿ ಹಿಂಗೆ ಹೋಗೋದು, ಒಂದು ಸರಿ ಹೊಡ್ಕೊಂಡು ಹೋಗೋದು. ಬಟ್ ನೀವು ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಒಳಗಡೆ ಅದು ಜಸ್ಟ್ ಅದು ಫ್ಲೈ ಆಗಿ ಫ್ಲೈ ಆಗಿ ಫ್ಲೈ ಆಗಿ ಫ್ಲೈ ಆಗಿ ಹಿಂಗೆ ಹೋಗುತ್ತೆ. ಅದು ಅದು the best shot ಅದು, ಆ ಪ್ರಾಣಿಗಳ ಜೊತೆ ಮಾಡೋಂಥದ್ದು.
ಮೇಡಮ್, ಈಗ ಒಂದು ಶಾರ್ಟ್ ಒಂದು ಸೀನ್ ನೋಡಿದೆ ನಾನು, ಅಂದರೆ ಚಿಕ್ಕದಾಗಿ ಬಂದೋಗಿ ಟ್ರೈಲರಲ್ಲಿ Yash Shetty ಅವರು ನಿಮ್ಮದು ಕಾಂಬಿನೇಷನ್ ಸೀನು, ನಿಮ್ಮ ಮೇಲೆ ಅವರು ದೌರ್ಜನ್ಯ ಮಾಡೋ ಥರದ್ದು ಏನೋ ಒಂದು ಸೀನು, ಎಕ್ಸ್ಪೆಷಲಿ ಆ ಸೀನ್ ಪರ್ಫಾರ್ಮೆನ್ಸ್ ಹೆಂಗಿತ್ತು ಏನು?
ಎಸ್, ಪರ್ಫಾರ್ಮೆನ್ಸ್ ಅಂದರೆ Yash Shetty ಅವರು ಒಳ್ಳೆ I mean is very good performer. So like ಮುಂಚೆನೇ ಒಂದು ಮಾನಿಟರ್ ಮಾಡ್ಕೊಂಡು ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಅವರು ಕೂಡ ಹೇಳಿದ್ರು, ಹೀಗೆ ಇರಬೇಕು ಶಾರ್ಟ್ ಅಂತ. ಸೊ ಆ ಪಾತ್ರಕ್ಕೆ ಬೇಕಾಗಿತ್ತು, ಅದು ಒಂದು ಸೀನ್ ನೆಸೆಸಿಟಿ ಇತ್ತು. Because ಒಂದು ಹೀರೋ ಆವಾಗಲೇ ಅವರು ಅವ್ರಿಗಿರೋ ಒಂದು ಒಳಗಡೆ ಇರೋಂಥ ಒಂದು ಕೋಪ ಆಗಲಿ ಧೈರ್ಯ ಆಗಲಿ ಹೊರಗೆ ಬರುವಂಥದ್ದು ಇರ್ಬೋದು. ಸೊ ನಾನು ಆ ದ್ರಾವಿಡ್ ಅಂತ ಕೂಗೋದಿದೆಯಲ್ಲ ಟ್ರೈಲರ್ನಲ್ಲಿ, ಸೊ ಅಲ್ಲಿಂದನೇ ಸ್ವಲ್ಪ ಟ್ವಿಸ್ಟ್ ಕೂಡ ಆಗುತ್ತೆ ಕಥೆನಲ್ಲಿ, ಸಿನಿಮಾ ನೋಡಬೇಕು ನೀವು ಅದು. ಸೊ ಆ ಒಂದು ಪಾತ್ರ, ಅದೊಂದು ಸೀನ್ ಬೇಕಾಗಿತ್ತು, ಅವಶ್ಯಕತೆ ಇದ್ದ ರೀಸನ್ಗೋಸ್ಕರ ಅದನ್ನು ಮಾಡಿದೆ.
ರೋಲ್ ಹೆಸರೇನು? ದ್ರಾವಿಡ್,
ರಾಹುಲ್ ದ್ರಾವಿಡ್ ಅಂತ.
ರಾಹುಲ್
ಆದರೆ ಹೌದು.
ರಾಹುಲ್ ದ್ರಾವಿಡ್ ಅಂತ. ಏನು ಸರ್ ಅದು, ಕ್ರಿಕೆಟ್ ಅಂತ ಇಷ್ಟನಾ ಅವ್ರಿಗೆ ಅಥವಾ?
ಅಂದರೆ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿದ್ದೇನೆ. ಅವನು ವಾಲಿಬಾಲ್ ಪ್ಲೇಯರು, ಅದು ತುಂಬ ಡೀಟೇಲಿಂಗಾಗಿ ಹೇಳಿಲ್ಲ. ವಾಲಿಬಾಲ್ ಆಡ್ತಾ ಇರ್ತಾನೆ, ಫಿಸಿಕಲ್ ಡಿಪ್ಲೊಮಾ ಮುಗಿಸಿರ್ತಾನೆ, PT master ಆಗಬೇಕು ಅಂತ ಟ್ರೈ ಮಾಡ್ತಾ ಇರ್ತಾನೆ. ಸೊ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಗೆ ಇರಲಿ ಅಂತ ಒಂದು ವ್ಯೂನಲ್ಲಿ ರಾಹುಲ್ ದ್ರಾವಿಡ್, ಇನ್ನೊಂದು ವ್ಯೂನಲ್ಲಿ ನೀವು ಸಿನಿಮಾ ನೋಡಿದ್ರೆ ಯಾಕೆ ರಾಹುಲ್ ದ್ರಾವಿಡ್ ಇದ್ದೆ, ದ್ರಾವಿಡ್ ಅಂತ ಯಾಕಿಟ್ಟೆ ಅಂತ ಗೊತ್ತಾಗುತ್ತೆ.
ರಾಹುಲ್ ಅನ್ನೋದು ಬೇರೆ ಟ್ರೆಂಡಲ್ಲಿ ಇದೆಯಾ?
ಅಳ್ಳಾಡ್ಸು ರಾಹುಲ.
ಬೆಳ್ಳುಳ್ಳಿ ಕಬಾಬ್.
ಹಾಂ,
ಸರ್, ಈಗ ಸಿನಿಮಾದಲ್ಲಿ ಇನ್ನೊಂದು ಇಷ್ಟ ಆಗಿದೆ ಏನು ಅಂತಂದರೆ, ನೀವು ಹೀರೋ ಆಗಿದ್ದೀರಾ, ಬಟ್ ತುಂಬ ರೋಲ್ಸು ತುಂಬ ಹೈಲೈಟ್ ಆಗ್ತಾ ಇದೆ. ಹೀರೋ ಮಾತ್ರ ಹೈಲೈಟ್ ಆಗ್ತಾ ಇದೆ, ಇಲ್ಲಿ ತುಂಬ ರೋಲ್ಗಳು ಹೈಲೈಟ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸರ್, ನಮ್ಮ ಟ್ರೈಲರ್ ಲಾಂಚ್ ಈವೆಂಟಲ್ಲಿ ಹೇಳ್ದಂಗೆ ಪ್ರತಿಯೊಂದು ಪಾತ್ರಕ್ಕೂ ನಾವು ವೆಯ್ಟೇಜ್ ಕೊಡಬೇಕು. ಅದು ಈ ಕತೆ ಕೇಳ್ತಾ ಇತ್ತು. ಆ ಪಾತ್ರಗಳು ಆ ಕೆಲಸ ಮಾಡಿದ್ರೇ ಹೀರೋಗೆ ಅನ್ನೋದು ಒಂದು ಹೆಸರು ಬರೋದಾಗಲಿ, ಅದಕ್ಕೆ ಸಿಗಬೇಕಾಗಿರೋ ಪ್ರಾಮುಖ್ಯತೆ ಬೇರೆ ಪಾತ್ರಗಳ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಈಗ ಉದಾಹರಣೆ ನೀವು KGF chapter 1 ತೊಗೊಂಡ್ರೆ ಸುಮಾರು ಪಾತ್ರಗಳು ಬರ್ತವೆ. ಆದರೆ ಹೋಗ್ತಾ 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 ಸ್ಕ್ರ್ಯಾಚಲ್ಲಿ ಝೀರೋ ಅಲ್ಲಿರೋವಂಥ ಒಂದು ಪಾತ್ರ, ಹೀರೋ ಪಾತ್ರ ಆ ಲೆವೆಲ್ಗೆ ಹೋಗಿ ಕೂತ್ಕೊಳ್ಳೋದಕ್ಕೆ ಅಷ್ಟು ಪಾತ್ರಗಳು ಸಹಾಯ ಆಗುತ್ತೆ. ಅದಕ್ಕೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಡೈರೆಕ್ಟರ್. ಆ ಪ್ರಾಮುಖ್ಯತೆ ಇರೋದಕ್ಕೇ ಹೀರೋ ಪ್ರಾಮುಖ್ಯತೆ ಸಿಕ್ಕಿದೆ ಸಿನಿಮಾದಲ್ಲಿ.
ಸರ್, ಇನ್ನೊಂದು ಈ ಥರದ್ದು ಸಿನಿಮಾಗಳಿಗೆ ಒಂದು ಸಪೋರ್ಟ್ ಅಂತ ಬೇಕಾಗಿದೆ, ಸ್ಟಾರ್ ಸಪೋರ್ಟ್ ಅಂತ. ಧ್ರುವ ಅವರು ನಿಮ್ಮ ಸಿನಿಮಾದ್ದು ಟ್ರೈಲರ್ ಲಾಂಚ್ ಮಾಡಿಕೊಟ್ರು ಅನಿಸುತ್ತೆ. ಸೊ ಅವ್ರ ಬಗ್ಗೆ ಏನಂದರು ಅವ್ರು ನೋಡಿ?
ತುಂಬ ಖುಷಿ ಆಯಿತು ಧ್ರುವಣ್ಣಗೆ. ನಾನು ತುಂಬ ಬಿಗ್ thanks ಹೇಳ್ತೀನಿ ಧ್ರುವಣ್ಣಗೆ. ಯಾಕಂದರೆ ಒಂದು ಹೊಸಬ್ರು ಸಿನಿಮಾ ಈ ಥರ ಹಿಂಗಿದೆ ಅಂತ ಹೇಳ್ಬಿಟ್ಟು, ಸೊ ನಾನು ಡಾರ್ಲಿಂಗ್ ಅನಿಲ್ ಕಮ್ಯುನಿಕೇಟ್ ಮಾಡಿದ ತಕ್ಷಣ ಅವರೇ ಟೀಸರ್ ತೋಡ್ತಾರೆ, ಟೀಸರ್ ನೋಡಿ ಕರಿ ಕರಿ ಟೀಮ್ ಕರಿ ಅಂತಾರೆ. ನೋಡ್ತಾರೆ, ನೋಡಿದ ತಕ್ಷಣ ಖುಷಿ ಆಗ್ತಾರೆ. ಅವ್ರಿಗೆ ಹೇಳ್ತೀನಿ, ಅಣ್ಣ ಕೊರಟಗೆರೆಯಲ್ಲಿ ಮಾಡಿದ್ರು, ಹಾಂ ನಮ್ಮೂರು, ಅವ್ರದ್ದು ಅಲ್ಲಿನೇ ಹತ್ರ ಊರು ಧ್ರುವಣ್ಣದು, ನಮ್ಮೂರು ಪಕ್ಕನೇ. ಸೊ ತುಂಬ ಖುಷಿ ಪಡ್ತಾರೆ. ಅವ್ರು ಹೇಳ್ತಾರೆ, ನಾನು ಸುತ್ತಮುತ್ತ ಏನೋ ನಡೀತಾ ಇದೆ, ಅದನ್ನು ನಾನು ನೋಡ್ತಾ ಇದ್ದೀನಿ, ಏನೋ ಫೀಲ್ ಆಗ್ತಾಯಿದೆ, ತುಂಬ ಕಲ್ಟಾಗಿದೆ, ತುಂಬ ಆರಾಧಿಸಿ ಮಾಡಿದ್ದೀರ. ಅಂದರೆ ಅದಕ್ಕೆ ಕಲ್ಟ್ ಕ್ಯಾಟಗರಿಗೆ ಫಾರ್ಮುಲಾಸ್ ಬೌಂಡ್ರೀಸ್ ಇರಲ್ಲ, ಆರಾಧಿಸಿ ಮಾಡ್ತಾರೆ. ಅನುರಾಗ್ ಕಶ್ಯಪ್ ಅವರದು, ನಮ್ಮ ರಾಜ್ ಬಿ ಶೆಟ್ಟಿ ಅವರು ಆಗ್ಬೋದು, ಆ ಟೈಪ್ ಆಫ್ ಸಿನಿಮಾಗಳು ಮಾಡ್ತಾರೆ. ಆ ಟೈಪ್ ಆಫ್ ಸಿನಿಮಾ ಇದೆ, ತುಂಬ ಒಳ್ಳೇದಾಗಲಿ, ಚೆನ್ನಾಗಿದೆ ಅಂತೇಳಿ ವಿಶ್ ಮಾಡಿದ್ರು. ನಾನು ಸೊ ಒಂದು ಬಿಗ್ thanks ಹೇಳ್ತೀನಿ. ಅದ್ರ ಜೊತೆ ನಮಗೆ ಪಾರಂಜಿತ್ ಅಣ್ಣ ಆಗ್ಬೋದು, ವಸಿಷ್ಠ ಸಿಂಹಣ್ಣ ಆಗ್ಬೋದು, ಯಾಕಂದರೆ ಅವರು ನಮಗೆ ಟೀಸರ್ನ ಲಾಂಚ್ ಮಾಡಿಕೊಡ್ತಾರೆ. ಪಾರಂಜಿತ್ ಅವರು, ತಮಿಳ್ ಡೈರೆಕ್ಟ್ರು ಪಾರಂಜಿತ್ ಅವರು ಕೂಡ ನೋಡಿ ತುಂಬ ಖುಷಿ ಪಡ್ತಾರೆ. ನಮ್ಮ ಕೊಟ್ಕನಹಳ್ಳಿ ರಾಮಣ್ಣ ಅಂತ ಮತ್ತು ನಮ್ಮ ಹೀರೋಯಿನ್ ಅನುಷಾ, ಇಬ್ಬರಿಂದನೂ ನನಗೆ ಪಾರಂಜಿತ್ ಅವ್ರ ಕಮ್ಯುನಿಕೇಷನ್ ಆಗುತ್ತೆ. ಸೊ ಅಲ್ಲಿಂದ ಅವರು ಟೀಸರ್ ನೋಡಿ ತುಂಬ ಖುಷಿಪಟ್ಟು, ಇಲ್ಲ ನಾನು ಇದನ್ನು ಟೀಸರ್ ಲಾಂಚ್ ಮಾಡ್ತೀನಿ ಅಂತ ಅವರು ಟ್ವಿಟ್ಟರಲ್ಲಿ ಟ್ರೈಲರ್ ಲಾಂಚ್ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಸೊ ಅದ್ರ ಜೊತೆ ನಾನು ತುಂಬ ಬಿಗ್ thanks ಯಾರಿಗೆ ಹೇಳಬೇಕು ಅಂದರೆ ಡಿ ಬಾಸ್ಗೆ ಹೇಳಬೇಕು, ದರ್ಶನ್ ಅವ್ರಿಗೆ. Because of Kaatera. ಕಾಟೇರನ ಒಂದು ಸಿನಿಮಾ ಬಂದು, ಈ ಜಾತಿ ವ್ಯವಸ್ಥೆಯ ಒಂದು ಸಿನಿಮಾ ಬಂದು ನಮಗೆ ಸೂಪರಾಗಿ ಒಂದು ಗ್ರೌಂಡ್ ಫ್ಲೋರ್ ಮಾಡಿಕೊಡ್ತು, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡ್ತು. ಇಲ್ಲ ಈ ಥರ ಸ್ಕ್ರಿಪ್ಟ್ಗಳನ್ನ ತೊಗೊಳ್ತಾರೆ ಬಾ ಅಂತ. ಸೊ ನಮಗೆ ತುಂಬ ಒಂದು ವಾಮ್ welcome ಅನ್ಕೋಬೋದು ಆ ಸಿನಿಮಾಯಿಂದ. ಸೊ ನಾನು ತುಂಬ ಹ್ಯಾಟ್ಸ್ ಆಫ್ ಹೇಳ್ತೀನಿ ಡಿ ಬಾಸ್ಗೆ, ಆ ಟೈಪ್ ಆಫ್ ಸ್ಕ್ರಿಪ್ಟ್ನ ನೀವು ಸೆಲೆಕ್ಟ್ ಮಾಡಿದ್ದಕ್ಕೆ. ತರುಣ್ ಕಿಶೋರ್ ಅವ್ರಿಗೆ ತುಂಬ thanks ಹೇಳ್ತೀನಿ, ಅದನ್ನು ತುಂಬ ನೀಟಾಗಿ ಎಕ್ಸಿಕ್ಯೂಟ್ ಮಾಡಿ ಒಂದು ಸಕ್ಸಸ್ಫುಲಿ ತೊಗೊಂಡೋಗಿದ್ದಕ್ಕೆ. ಇಡೀ ಕಾಟೇರ ಇಡೀ ಟೀಮ್ಗೆ ನಾನು ತುಂಬ thanks ಹೇಳ್ತೀನಿ.
ಮೇಡಮ್, ಈ ಥರದ್ದು ಒಂದು ದೊಡ್ಡ ಸಪೋರ್ಟ್ ಸಿಕ್ಕಿದ್ದು ಎಷ್ಟು ಖುಷಿ ಆಯ್ತು ನಿಮಗೆ?
ಡೆಫಿನೆಟ್ಲಿ ತುಂಬ ಖುಷಿ ಆಗುತ್ತೆ, because being a stars ಅವರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು. ಆ್ಯಂಡ್ ಅವ್ರ ಮಾತುಗಳು ಇರುತ್ತಲ್ವ, ನಾವು ಕೂಡ ಸ್ಕ್ರ್ಯಾಚಿಂದಲೇ ಶುರು ಮಾಡ್ಕೊಂಡು ಬಂದಿದ್ದೀವಿ. ಅಟ್ಲೀಸ್ಟ್ ನೀವು ಸಿನಿಮಾಗಳು ಮಾಡ್ತಾ ಇದ್ದೀರಾ, ನಮ್ಮ ಟೈಮಲ್ಲೆಲ್ಲ ನಮಗೆ ಒಂದು ಕ್ಯಾರೆಕ್ಟರ್ ಸಿಗಬೇಕು ಅಥವಾ ಸೀರಿಯಲ್ ಮಾಡಬೇಕನ್ನೋದೇ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ನಿಮಗೆ ಸಿನಿಮಾಗಳು ಸಿಗ್ತಾ ಇದೆ ಅನ್ನೋದೇ ಖುಷಿ ಆಗುತ್ತೆ ಅಂತ ಹೇಳಿ ಅವ್ರು ಸಪೋರ್ಟ್ ಮಾಡೋದಿದೆಯಲ್ಲ, ತುಂಬ ಖುಷಿ ಆಗುತ್ತೆ. ಸೊ ಅವ್ರು ಮಾಡೋ ಇವತ್ತಿನ ಸಪೋರ್ಟ್ ನಾಳೆ ಎಲ್ಲ ನಾವುಗಳು ಫ್ಯೂಚರ್ ಸ್ಟಾರ್ಸ್ ಆಗೋದಕ್ಕೆ ಒಂದು ದಾರಿದೀಪ.
ಸರ್, ಈಗ ಫೈನಲಿ 23ಕ್ಕೆ ರಿಲೀಸ್ ಆಗ್ತಿದೆ ಸಿನಿಮಾ, ಫೈನಲಾಗಿ ಏನು ಹೇಳ್ತೀರಾ?
ನಾವು ಕೂಸುಗಳಿದ್ದಂಗೆ ಸರ್, ಅಭಿಮಾನಿ ದೇವ್ರುಗಳು ಅನ್ನೋರು ತಂದೆ ತಾಯಿ ಇದ್ದಂಗೆ. ನಾವು ಅವ್ರ ಮಡ್ಲಿಗೆ ಹೋಗ್ತೀವಿ ಫೆಬ್ರವರಿ 23ನೇ ತಾರೀಕು. ಇನ್ನು ಅವರು ನಮ್ಮನ್ನು ಎಷ್ಟು ಚೆನ್ನಾಗಿ ತಪ್ಕೊತಾರೆ ಅನ್ನೋದು <laughs> ಅವ್ರಿಗೆ ಬಿಟ್ಟಿರೋದು. ಇದೇ ಫೆಬ್ರವರಿ 23ಕ್ಕೆ ನಮ್ಮ ಚಿತ್ರ dhairyam sarvartha sadhanam ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬರ್ತಾ ಇದೆ. ಹರಸಿ ಹಾರೈಸಿ ಪ್ರೀತಿಸಿ, ಇದೇ ಥರ ಸದಾ ನಿಮ್ಮ ಪ್ರೀತಿ ನಮ್ಮ ಮೇಲೆ ಇರಲಿ, ಆಶೀರ್ವಾದ ನಮ್ಮ ಮೇಲೆ ಇರಲಿ. ಎಲ್ಲರೂ ಬಂದು ಸಿನಿಮಾ ನೋಡಿ.
Thank you sir, thank you madam, ಒಳ್ಳೆಯದಾಗಲಿ ಸಿನಿಮಾಗೆ. Thank you sir.
Thank you so much.